ನಮಸ್ಕಾರ ಸ್ನೇಹಿತರೆ, ಯಶಸ್ಸು ಸಾಧಿಸಲು ಶ್ರಮದ ಜೊತೆಗೆ ಸರಿಯಾದ ಚಿಂತನೆಯೂ ಅವಶ್ಯಕ. ಆದ್ರೆ ನಮ್ಮ ಮನಸ್ಸು ನಕಾರಾತ್ಮಕ ಚಿಂತನೆಗಳಿಂದ ತುಂಬಿದರೆ ನಾವು ಮುಂದೆ ಸಾಗಲು ಸಾಧ್ಯವಿಲ್ಲ. ಈ ಕತೆ ನಮ್ಗೆ ಅದನ್ನ ಮನವರಿಕೆ ಮಾಡಿಕೊಡುತ್ತೆ. ಒಮ್ಮೆ ಒಂದ್ ಹಳ್ಳೀಲಿ ಒಬ್ಬ ರೈತ ಒಂದ್ ಕತ್ತೆನ ಸಾಕಿದ್ದ. ಅದು ತುಂಬಾ ವಯಸ್ಸಾದ್ದರಿಂದ ಅದರ ಶಕ್ತಿನೂ ಕಡಿಮೆ ಆಗಿತ್ತು. ಒಂದಿನ ಅದು ನಡೆಯುವಾಗ ಅಜಾಗರೂಕತೆಯಿಂದ ಹಳೆಯ ಬಳಕೆಯಿಲ್ಲದ ಬಾವಿಯಲ್ಲಿ ಬಂದ್ಬೀಳುತ್ತೆ. ಕತ್ತೆ ಬಾವಿಯಲ್ಲಿ ಬಿದ್ದ ಸುದ್ದಿ ಕೇಳಿದ ಗ್ರಾಮಸ್ಥರು ಮತ್ತು ರೈತ ಅದನ್ನ ಮೇಲೆತ್ತೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಬಾವಿ ತುಂಬಾ ಆಳವಾಗಿದ್ದರಿಂದ ಅವರ ಪ್ರಯತ್ನಗಳು ವಿಫಲವಾಗುತ್ತೆ. ಕೊನೆಗೆ ಈ ಬಾವಿ ಹಾಳಾಗಿದೆ, ಕತ್ತೆಯು ವೃದ್ಧವಾಗಿದೆ, ಇದನ್ನ ಮೇಲೆತ್ತೋದಕ್ಕಿಂತ ಈ ಬಾವಿನ ಮಣ್ಣಿಂದ ಮುಚ್ಚೋದೇ ಒಳ್ಳೇದು ಅಂತ ರೈತ ಮತ್ತು ಜನ ನಿರ್ಧರಿಸ್ತಾರೆ. ಜನ ಮಣ್ಣನ್ನ ಬಾವಿಲಿ ಹಾಕಕ್ಕೆ ಪ್ರಾರಂಭಿಸ್ತಾರೆ. ಮಣ್ಣು ಕತ್ತೆ ಮೇಲೆ ಬೀಳ್ತಿದ್ದಂತೆ ಅದು ಭಯದಿಂದ ನಡ್ಗೋಕ್ ಶುರುವಾಗತ್ತೆ. ಈಗ ನಾನ್ ಇಲ್ಲೇ ಸತ್ ಹೋಗ್ಬೋದು ಅಂತ ಅದಕ್ ಅನ್ಸುತ್ತೆ. ಆದ್ರೆ ಕೆಲವೇ ಕ್ಷಣಗಳಲ್ಲಿ ಅದು ಒಂದು ಮಹತ್ವದ ಯೋಚನೆ ಮಾಡುತ್ತೆ. ನಾನು ನನ್ನ ಮೇಲೆ ಬೀಳುವ ಮಣ್ಣನ್ನು ತುಳಿದುಕೊಂಡು ಮೇಲಕ್ ಬರ್ಬೋದಲ್ವಾ ಅಂತ ಅದಕ್ಕೆ ಅನ್ಸುತ್ತೆ. ಆ ನಂತರ ಮಣ್ಣು ಬೀಳ್ತಾ ಇದ್ದಂಗೆ ಅದು ಅದನ್ನ ತನ್ನ ದೇಹದಿಂದ ಕೊಡವಿ ಜಾರಿಸಿ ತಾನೇ ತನಗೆ ಮೆಟ್ಟಿಲು ಹಾಕಿಕೊಂಡಂತೆ ಮೇಲಕ್ಕೆ ಬರೋದಕ್ಕೆ ಶುರು ಮಾಡುತ್ತೆ. ಕೊನೆಗೆ ಏನಾಗತ್ತೆ ಗೊತ್ತಾ? ಕತ್ತೆ ನಿಧಾನವಾಗಿ ಮೇಲಕ್ಕೆ ಹತ್ತಿ ಬಂದು ಬಾವಿಯಿಂದ ಹೊರಬರುತ್ತೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿಯೂ ಇದೇ ಅನ್ವಯಿಸುತ್ತೆ. ಸಮಸ್ಯೆಗಳು ಎಲ್ಲರಿಗೂ ಬರುತ್ತವೆ. ಆದರೆ ನಾವು ಅವುಗಳ ಹಿಂದೆ ಬೀಳುತ್ತೇವೋ ಅಥವಾ ಅದನ್ನು ಅವಕಾಶವನ್ನಾಗಿ ಬಳಸಿಕೊಂಡು ಮುಂದುವರಿಯುತ್ತೇವೋ ಎಂಬುದು ನಮ್ಮ ಕೈಯಲ್ಲಿದೆ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಅವು ನಿಮ್ಮನ್ನು ಹಿಮ್ಮೆಟ್ಟಿಸಲು ಅಲ್ಲ, ಇನ್ನೂ ಬಲಿಷ್ಠರನ್ನಾಗಿ ಮಾಡಲು ಬರುತ್ತವೆ. ಪ್ರತಿಯೊಂದು ಸಂಕಟವನ್ನು ಹೊಸ ಅವಕಾಶವನ್ನಾಗಿ ಪರಿವರ್ತಿಸಿ ಧೈರ್ಯದಿಂದ ಮುಂದುವರೆದು ಜಯ ಸಾಧಿಸಿ. ಯಾವುದೇ ತೊಂದರೆ ಎದುರಾದರೂ ಅದನ್ನು ಮೆಟ್ಟಿಲಾಗಿ ಬಳಸಿಕೊಳ್ಳಿ ಮತ್ತು ಯಶಸ್ಸಿನತ್ತ ಹೆಜ್ಜೆ ಹಾಕಿ. ಇಂದಿನ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಜೀವನದಲ್ಲಿ ಸಣ್ಣ ಸಣ್ಣ ಮಾತುಗಳು, ಒಳ್ಳೆಯ ಉದಾಹರಣೆಗಳು ಮತ್ತು ಸ್ಫೂರ್ತಿದಾಯಕ ಕತೆಗಳು ದೊಡ್ಡ ಬದಲಾವಣೆಯನ್ನೇ ತರಬಹುದು. ಈ ಕತೆಯ ಸಂದೇಶ ನಿಮ್ಮ ಸ್ನೇಹಿತರಿಗೂ ಕುಟುಂಬದವರಿಗೂ ಹಂಚ್ಕೊಳ್ಳಿ. ನಿಮ್ಮ ಬೆಂಬಲಕ್ಕಾಗಿ ಧನ್ಯವಾದಗಳು. ಮತ್ತಷ್ಟು ಪ್ರೇರಣಾದಾಯಕ ಕತೆಗಳನ್ನು ಕೇಳಲು Prerana Parva Motivation ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಮಸ್ಯೆಗಳ ನಡುವೆಯೂ ನಗುವ ಹಂಚ್ಕೊಳ್ಳಿ, ಪ್ರೀತಿ ಪಸರಿಸಿ, ಉಜ್ವಲ ಭವಿಷ್ಯದತ್ತ ಸಾಗಿರಿ.